ಒಂದು ಮದುವೆ ಆಗ್ತಾ ಇರುತ್ತೆ ಅಂತ ಅನ್ಕೊಳ್ಳಿ, ಓಕೆನಾ? ಮದುವೆ ಆಗ್ತಾ ಇರುತ್ತೆ. ಈ ಮದುವೆ ತುಂಬ ಚೆನ್ನಾಗಾಗಬೇಕು ಅಂತಂದರೆ ಯಾರೆಲ್ಲ ಬೇಕಾಗ್ತಾರೆ? ಅಡುಗೆ ಮಾಡೋರು ಬೇಕು, ಡೆಕೋರೇಷನ್ ಮಾಡೋರು ಬೇಕು, ಪುರೋಹಿತರು ಬೇಕು, ಆಮೇಲೆ ಊಟ ಮಾಡಿರೋ ತಟ್ಟೆ ಎಲೆ ಎತ್ತೋರು ಬೇಕು, ಆಮೇಲೆ ಇವನ್ನೆಲ್ಲ ಮ್ಯಾನೇಜ್ಮೆಂಟ್ ಮಾಡೋನು ಒಬ್ಬನು ಬೇಕು. ಇವರೆಲ್ಲರೂ ಇದ್ದಾಗ ಮದುವೆ ತುಂಬ ಚಂದ ಅನಿಸುತ್ತೆ, ತುಂಬ ಚೆನ್ನಾಗಾಯ್ತಪ್ಪ ಮದುವೆ. ಯಾಕಂದರೆ ಎಲ್ಲ ಒಂದು ಒಂದು ಸಿಸ್ಟಮೆಟಿಕ್ ಆಗಿ ನಡೀತಾ ಇರುತ್ತಲ್ವ, ಹಾಗಾಗಿನೇ ಎಲ್ಲ ಕೆಲಸಗಳು ಚೆನ್ನಾಗಾಗ್ತವೆ. ಅದೇ ರೀತಿಯಲ್ಲಿ ಈ ಒಂದು ಸಮಾಜ ಕೂಡ ಚೆನ್ನಾಗಿರಬೇಕು, ಎಲ್ಲ ಜನರು ಸರಳವಾಗಿ ಬದುಕಬೇಕು, ಎಲ್ರಿಗೂ ಅನುಕೂಲ ಆಗೋ ಹಾಗೆ ವಸ್ತುಗಳು ಸಿಗಬೇಕು ಅಂತಂದರೆ ಇಷ್ಟು ಜನರು ಸಮಾಜಕ್ಕೆ ಬೇಕಾಗ್ತಾರೆ. ಇದರಲ್ಲಿ ಯಾರು ಮೇಲೂ ಅಲ್ಲ ಕೀಳು ಅಲ್ಲ. ವ್ಯಕ್ತಿ ಇದನ್ನು ಮುಖ್ಯವಾಗಿ ತಿಳ್ಕೋಬೇಕು. ಯಾರೋ ಒಂದು ಅಜ್ಞಾನದ ಒಂದು ಕಾಲದಲ್ಲಿ ಈ ಜಾತಿಗಳನ್ನು ಸೃಷ್ಟಿ ಮಾಡಿರ್ಬೋದು, ಬಟ್ ಇದು ಏನಿದೆಯಲ್ಲ, ಇದು ಜ್ಞಾನದ ಯುಗ, ಇದು ಜ್ಞಾನದ ಕಾಲ. ಇದು ಇವಾಗ ನಾವು ಅರ್ಥ ಮಾಡ್ಕೋಬೇಕು, ಎಲ್ಲವನ್ನೂ ಅರ್ಥ ಮಾಡ್ಕೋಬೇಕು. ನೋಡಿ, ವೈರಸ್ ಅನ್ನೋದು ತುಂಬಿ ಬಿಟ್ಟಿದ್ದಾರೆ. ಯಾರು ತುಂಬಿದಾರೋ ಏನೋ ಗೊತ್ತಿಲ್ಲ, ಜಾತಿ ಅನ್ನೋ ವೈರಸ್ಸನ್ನು ಇನ್ಸ್ಟಾಲ್ ಮಾಡಿಬಿಟ್ಟಿದ್ದಾರೆ ನಮ್ಮಲ್ಲಿ. ನಾವು ಅವನ್ನ ಅನ್ಇನ್ಸ್ಟಾಲ್ ಮಾಡಬೇಕಷ್ಟೇ, ಇಲ್ಲ ಅಂದರೆ ಅದು ನಮ್ಮಲ್ಲಿರೋ ಒಳ್ಳೆಯ ಗುಣಗಳನ್ನೆಲ್ಲ ತಿನ್ನುತ್ತೆ. ಇವಾಗ ನೋಡಿ, ಮೊಬೈಲ್ಗೆ ಏನಾದ್ರು ಒಂದು ವೈರಸ್ ಹಿಡ್ಕೊಂತು ಅಂದರೆ ಯಾವುದು ಆ್ಯಪ್ ಓಪನೇ ಆಗೋದಿಲ್ಲ, ಒಳ್ಳೆ ಆ್ಯಪ್ಗಳಿದ್ರೂ ಓಪನ್ ಆಗೋದಿಲ್ಲ. ಅದೇ ರೀತಿಯಲ್ಲಿ ಒಂದು ಕೆಟ್ಟ ಒಂದು ವೈರಸ್ ನಮ್ಮಲ್ಲಿ ಹೋಯ್ತು ಅಂತಂದರೆ ಅವು ಒಳ್ಳೆ ಗುಣಗಳನ್ನೆಲ್ಲ ತಿಂದಾಕ್ಬಿಡುತ್ತೆ. ಹಾಗಾಗಿ ಈ ಜಾತಿ ಅನ್ನೋ ವೈರಸ್ ನಮ್ಮಲ್ಲಿ ಇತ್ತು ಅಂತಂದರೆ ಸಮಾನತೆ ಇರೋದಿಲ್ಲ, ಮಾನವೀಯತೆ ಇರೋದಿಲ್ಲ. ವ್ಯಕ್ತಿ ಸೃಷ್ಟಿಯ ರಹಸ್ಯವನ್ನ, ಸತ್ಯವನ್ನ ತಿಳ್ಕೊಳ್ಳೋದ್ರಲ್ಲಿ ಖಂಡಿತ ಫೇಲ್ ಆಗ್ತಾನೆ. ಜಾತಿ ಅನ್ನೋ ಹೆಸರನ್ನ ಯಾರು ಹೆಚ್ಚಾಗಿ ಯೂಸ್ ಮಾಡ್ತಾ ಇದ್ದಾರೆ, ಜಾತಿಯನ್ನ ಇನ್ನೂ ಯಾರು ಹೆಚ್ಚಿಸ್ತಾ ಇದ್ದಾರೆ, ಎಲ್ಲರ ತಲೆಯಲ್ಲಿ ಬರೋದೊಂದೇ ರಾಜಕೀಯ ವ್ಯಕ್ತಿಗಳು ಅಂತ ಹೇಳಿ. ನೋಡಿ, ನಾವು ಇನ್ನೊಂದು ಗಮನಿಸಬೇಕಾಗಿರೋ ವಿಷಯ ಏನು ಅಂತಂದರೆ, ರಾಜಕೀಯ ವ್ಯಕ್ತಿಗಳ ತಲೆಯಲ್ಲಿ ಬರೋಕ್ಕಿಂತ ಮುಂಚೆ ಜಾತಿ ಅನ್ನೋದು ಪ್ರಜೆಗಳಲ್ಲಿ ಇರುತ್ತೆ. ಪ್ರಜೆಗಳಲ್ಲಿ ಇದ್ದಾಗ ಅದನ್ನ ರಾಜಕೀಯ ವ್ಯಕ್ತಿಗಳು ತಮ್ಮ ಸ್ವಾರ್ಥಕ್ಕೆ ಉಪಯೋಗಿಸ್ತಾರೆ. ನೋಡಿ, ರಾಜಕೀಯ ವ್ಯಕ್ತಿಗಳು ಅಂತಂದ್ರೆ ಅವ್ರೇನು ಒಟ್ಟಿನಲ್ಲಿ ಗೆಲ್ಲಬೇಕು ಅಷ್ಟೇ. ಇವಾಗ ನೋಡಿ, ಒಂದು ಡಿಸ್ಟಿಕ್ಕಿಗೆ ಒಬ್ಬರು ಗೆದ್ರು ಅನ್ಕೊಳ್ಳಿ, ಗೆದ್ದ ತಕ್ಷಣ ಅವರು ಏನು ಮಾಡ್ತಾರೆ ಗೊತ್ತಾ? ಯಾವ ಓಟ್ಸಿಂದ ಗೆದ್ದಿದ್ದೀವಿ ಅನ್ನೋದನ್ನ ನೋಡ್ತಾರೆ. ಆ ಒಂದು ಜನಾಂಗಕ್ಕೆ ಜಾಸ್ತಿ ಟಾರ್ಗೆಟ್ ಮಾಡ್ತಾರೆ, ಯಾಕಂದರೆ ಅವರೇ ಅಲ್ವಾ ಇವರನ್ನ ಗೆಲ್ಸೋದು. ಹಾಗಾಗಿ ಇವರು ಯಾಕೆ ರಾಜಕೀಯ ವ್ಯಕ್ತಿಗಳು ಯಾಕೆ ಅವರನ್ನ ಟಾರ್ಗೆಟ್ ಮಾಡ್ತಾರೆ? ಜಾತಿ ಅನ್ನೋದು ಅವರಲ್ಲಿ ಆಲ್ರೆಡಿ ಇರೋದ್ರಿಂದ. ಎಲ್ಲದಕ್ಕೂ ರಾಜಕಾರಣಿಗಳು ರಾಜಕಾರಣಿಗಳು ಅವ್ರದ್ದೇನಿದೆ ರಾಜಕೀಯ ಅಂತಂದ್ರೆ ಗೆಲ್ಲಬೇಕು, ಸ್ಥಾನಕ್ಕೆ ಬರಬೇಕು, ಅವ್ರ ಡ್ಯೂಟಿ ಅವರು ಕರೆಕ್ಟಾಗಿ ಮಾಡ್ತಾ ಇದ್ದಾರೆ, ಗೆಲ್ಲೋದು ಹೇಗೆ ಅಂತ ಅವರು ಯೋಚನೆ ಮಾಡ್ತಿದ್ದಾರೆ, ಅದರಿಂದ ಅವ್ರಿಗೆ ಲಾಭ ಇದೆ. ಆದರೆ ಜಾತಿಗಳನ್ನು ಇಟ್ಕೊಂಡು ನಾವೇನು ಸಾಧಿಸ್ತಾ ಇದ್ದೀವಿ, ಪ್ರಜೆಗಳು ಏನು ಸಾಧಿಸ್ತಾ ಇದ್ದಾರೆ? ಜಾತಿಗಳನ್ನು ಇಟ್ಕೊಂಡು ಅವುಗಳ ಹೆಸರುಗಳನ್ನು ಬಳಸ್ಕೊಂಡು ನಾನು ಹೆಚ್ಚು ನೀನು ಕೀಳು ಅಂತ ಹೇಳಿ ಏನು ಸಾಧನೆ ಮಾಡ್ತಿದ್ದಾರೆ? ಅದರಿಂದ ಏನು ಲಾಭ ಇದೆ, ಏನು ಪ್ರಯೋಜನ? ನಾವಲ್ವಾ ಸ್ವಲ್ಪ ಯೋಚನೆ ಮಾಡಬೇಕಾಗಿರೋದು.